ಹೊಸ ವರ್ಷದ್ದು ಸೆಲೆಬ್ರೇಷನ್ಸ್ನಲ್ಲಿ ಕೆಲವೊಂದು ನಿಯತಗಳನ್ನು ಪಾಲನೆ ಮಾಡಿ ಅಪರಾಧವನ್ನು ತಡೆಗಟ್ಟಲಿಕ್ಕೆ ಸಾರ್ವಜನಿಕರಲ್ಲಿ ಉಡುಪಿ ಜಿಲ್ಲಾ ಪೊಲೀಸ್ ವತಿಯಿಂದ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ ಕೆಲ ನಿಯಮಗಳಲ್ಲಿ ಹೀಗೆ ನಾವು ಹೊಸ ವರ್ಷವನ್ನು ಆಚರಣೆ ಮಾಡಲಿಕ್ಕೆ ಸೆಲೆಬ್ರೇಷನ್ ಮಾಡಲಿಕ್ಕೆ ಮಧ್ಯರಾತ್ರಿ ಹನ್ನೆರಡುವರೆ ತನಕ ಎಲ್ಲ ಕಡೆಯೂ ಅವಕಾಶ ಕೊಡಲಾಗಿದೆ ಆದರೆ ಇದು ಲೌಡ್ ಸ್ಪೀಕರ್ ಅಥವಾ ಸೌಂಡ್ ಸಿಸ್ಟಮ್ಸನ್ನು ಮಾನ್ಯ ಸರ್ವೋಚ್ಚ ಉಚ್ಚ ನ್ಯಾಯಾಲಯದ ಆದೇಶದನ್ ಮೇಲೆ ಹತ್ತು ಗಂಟೆಗೆ ಅದನ್ನು ಬಂದ್ ಮಾಡಿಸಿ ಯಾರು ಪಾರ್ಟಿ ಆರ್ಗನೈಸ್ ಇದ್ದಾರೆ ಅವರು ಅವರಿಗೆ ನಿರ್ದೇಶನ ನೀಡಲಾಗಿದೆ ಸೊ ಸಾರ್ವಜನಿಕರಿಗೂ ಅದು ಗಮನದಲ್ಲಿ ಇರಲೇಬೇಕಾಗುತ್ತೆ ಅವತ್ತಿನ ದಿವಸ ಹೊಸ ವರ್ಷ ಸಂದರ್ಭದಲ್ಲಿ ಹಿಂದಿನ ವರ್ಷಗಳನ್ನೆಲ್ಲ ರಿಲೀಸ್ ಮಾಡಿದಾಗ ಅವತ್ತಿನ ದಿವಸ ಆ್ಯಕ್ಸಿಡೆಂಟ್ಸ್ ಭಾಳ ಕಡೆ ಆಗೋದು ಕಂಡು ಬಂದಿದೆ ಆದರೆ ಇದು ಸಾರ್ವಜನಿಕರು ಟೂ ವೀಲರ್ನಲ್ಲಿ ಟ್ರಾವೆಲ್ ಮಾಡುವವರು ದಯವಿಟ್ಟು ಹೆಲ್ಮೆಟನ್ನು ಯೂಸ್ ಮಾಡಬೇಕು ಅದೇ ರೀತಿ ಫೋರ್ ವೀಲರ್ನಲ್ಲಿ ಟ್ರಾವೆಲ್ ಮಾಡುವವರು ಸೀಟ್ ಬೆಲ್ಟನ್ನು ಉಪಯೋಗಿಸಬೇಕು ಅವತ್ತಿನ ದಿವಸ ಯಾರು ಟ್ರಾವೆಲ್ ಮಾಡ್ತಾ ಇದ್ದಾರೋ ಸ್ವಲ್ಪ ಎಚ್ಚರದಿಂದ ಟ್ರಾವೆಲ್ ಮಾಡಬೇಕಾಗಿ ಒಂದು ಮದುವೆ ಮಾಡ್ಕೊತಾ ಇದ್ದೀವಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದು ಸೈಬರ್ ಕ್ರೈಮ್ ರಿಲೇಟೆಡ್ ವಿಷಯ ಈ ಹೊಸ ವರ್ಷದ ಸಂದರ್ಭದಲ್ಲಿ ಹ್ಯಾಪಿ ನ್ಯೂ ಇಯರ್ ಎಂದು ಎ ಪಿ ಕೆ ಫೈಲ್ನಲ್ಲಿ ಒಂದು ವಾಟ್ಸಪ್ನಲ್ಲಿ ಅನ್ನೋನ್ ನಂಬರ್ ಎಂದು ಮೆಸೇಜ್ ಬರುತ್ತೆ ಬಂದ ಮೇಲೆ ಅದನ್ನು ಕ್ಲಿಕ್ ಮಾಡಿದರೆ ಅದರಿಂದ ಹಣ ಹೋಗುವ ಸಾಧ್ಯಕತೆ ಇದೆಯೇ ಸೊ ಆದ್ದರಿಂದ ಯಾರದೇ ನಿಮಗೆ ವಾಟ್ಸಪ್ನಲ್ಲಿ ಅನ್ನೊಂದು ನಂಬರಿಂದ ಮೆಸೇಜ್ ಬಂದರೆ ಅದನ್ನು ಸ್ವಲ್ಪ ವೆರಿಫೈ ಮಾಡಿ ಆಲೋಚನೆ ಮಾಡಿ ಆಮೇಲೆ ಓಪನ್ ಮಾಡೋದು ಸೂಕ್ತವಾಗಿರುತ್ತದೆ ಮತ್ತು ಇನ್ನೊಂದು ಹೊಸ ವರ್ಷದ ಸಂದರ್ಭಗಳಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಹಲವಾರು ಕಡೆ ಬೀಚಸ್ ಇರೋದರಿಂದ ಅಲ್ಲಿ ಡ್ರೌನಿಂಗ್ ಡೆತ್ಸ್ ಜಾಸ್ತಿ ಆಗಲಿಕ್ಕೂ ಚಾನ್ಸಸ್ ಜಾಸ್ತಿ ಇದೆ ಆದ್ದರಿಂದ ಯಾರ್ಯಾರು ಬೀಚ್ ಕಡೆ ಹೋಗ್ತಾ ಇದ್ದಾರೆ ಇಡೀ ಬೀಚ್ ಸ್ಟ್ರೆಚ್ ಸುಮಾರು ನೂರು ಕಿಲೋಮೀಟರ್ ದೂರ ಇರೋದರಿಂದ ಅವರು ಸಾರ್ವಜನಿಕರು ಯಾರು ಹೋಗ್ತಾರೆ ಅವರೇ ಎಚ್ಚರದಿಂದ ಇರಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ ಎಲ್ಲೆಲ್ಲಿ ಮ್ಯಾಕ್ಸಿಮಮ್ ಜನ ಸೇರ್ತಾರೆ ಅಲ್ಲಿ ಪೊಲೀಸ್ ಸಿಬ್ಬಂದಿಗಳು ಮತ್ತು ಚೆಕ್ ಪೋಸ್ಟ್ಗಳನ್ನು ಹಾಕಲಾಗಿದೆ ಯಾವುದೇನು ಇಲ್ಲಿಗೆಲ್ಲ ಆಕ್ಟಿವಿಟೀಸ್ ನಡೆ ನಡೀತಾ ಇದೆಯಾ ರೇವ್ ಪಾರ್ಟೀಸ್ ನಡೀತಾ ಇದೆ ಎಂಬುದ್ರ ಬಗ್ಗೆ ವಿಶೇಷ ತಂಡವನ್ನು ರಚನೆ ಮಾಡಲಾಗಿದೆ ಅವರು ಅಪಾರ್ಟ್ಮೆಂಟ್ಸು ಮತ್ತು ಹೋಮ್ ಸ್ಟೇಸು ಅಥವಾ ಇತರ ಜಾಗಗಳಲ್ಲಿ ಎಲ್ಲಿ ಈ ಥರ ಪಾರ್ಟೀಸ್ ನಡೆಯುತ್ತೋ ಅದನ್ನು ಹೋಗಿ ರೈಡ್ ಮಾಡ್ತಾ ಇದ್ದಾರೆ ರೈಡ್ ಮಾಡ್ತಾರೆ ಮತ್ತು ಅದೇ ರೀತಿಯಲ್ಲಿ ಇದು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ ಈ ಮಾರಲ್ ಪೊಲೀಸಿಂಗ್ ಮತ್ತು ಇ ಟೀಸಿಂಗ್ ಸಲುವಾಗಿ ಯಾರಿಗೆ ಸಾರ್ವಜನಿಕರಿಗೆ ಯಾವುದೇನು ಇನ್ಫಾರ್ಮೇಷನ್ ಇದ್ದರೆ ತಕ್ಷಣವೇ ಒನ್ ಒನ್ ಟೂಗೆ ಕರೆ ಮಾಡುವಂತೆ ಕೋರಿಕೆ ಅದನ್ನು ನಾವು ಗಂಭೀರವಾಗಿ ಪರಿಗಣಿಸಿ ನಾವು ಆಗಿ ಅದರ ಮೇಲೆ ಕ್ರಮ ತಗೊಳ್ತೀವಿ ಎಲ್ಲರಿಗೂ ಹೊಸ ಹೊಸ ವರ್ಷದ ಶುಭಾಶಯಗಳು ನಾವೆಲ್ಲರೂ ಈ ನಿಯಮಗಳನ್ನು ಪಾಲನೆ ಮಾಡಿ ಜಿಲ್ಲಾ ಪೊಲೀಸಿಗೆ ಸಹಕರಿಸುವಂತೆ ಮತ್ತೊಮ್ಮೆ ಕೋರಿಕೆ